Hello hi dears, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನನಗೆ ತುಂಬ ಖುಷಿ ಆಗ್ತಿದೆ, ನೀವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಸ್ಟೋರೀಸ್ ತುಂಬ ಚೆನ್ನಾಗಿ ಬರ್ತಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಹಾಗೆ ಎಲ್ಲರೂ ಕೂಡ ನನ್ನ ಸ್ಟೋರೀಸ್ ನೋಡ್ತಾ ಇದ್ದೀರಾ. ಸೊ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಅವರು ಕಮೆಂಟಲ್ಲಿ ನನಗೆ ತಿಳಿಸ್ಬೋದು ಹೇಗೆ ಬರ್ತಾ ಇದೆ ಸ್ಟೋರೀಸ್ ಆ್ಯಂಡ್ ಹಾಗೆ ನಿಮಗೆ ಯಾವ ಥರ ಇನ್ನೂ ಸ್ಟೋರೀಸ್ ಬೇಕು ಅಂತ ತಿಳಿಸ್ಬೋದು. ಸೊ ಕಮೆಂಟ್ ಮಾಡಿ ನನಗೂ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ತುಂಬ ಜನ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ತುಂಬ ಜನ ಸಪೋರ್ಟ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರೀಸ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇವತ್ತಿನ ನಮ್ಮ ಎರಡು ಕನಸು ಎಪಿಸೋಡ್ ಸಿಕ್ಸ್ಟಿ ತ್ರೀ ಅನ್ನ ಆಗ್ತಾ ಇದ್ದೀನಿ. ಸೊ ಈ ಎಪಿಸೋಡಲ್ಲಿ ನಮ್ಮ ಶರತ್ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಪಾರಿಜಾತ ಡಮ್ಮಿನೋ ನಿಜವಾದವಳೋ ಯಾವ ಥರ ಸರ್ಪ್ರೈಸ್ನ ಕೊಡ್ತಾಳೆ, ಯಾವ ಥರ ಟ್ವಿಸ್ಟ್ ಇದೆ ಅನ್ನೋದನ್ನು ಈ ಎಪಿಸೋಡಲ್ಲಿ ಹೇಳಿದ್ದೀನಿ. ಸೊ ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ, ಮಿಸ್ ಮಾಡಬೇಡಿ. ಹಾಗೆ ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.
Special surprise. Radha ತುಂಬ ದಿನದಿಂದ ನಿತ್ಯನ ಗಮನಿಸ್ತಾನೇ ಇದ್ಲು. ಹೇ ನಿತ್ಯ, ಏನಾಯಿತು? ನಿನ್ನ ಜೊತೆನೇ ಮಾತಾಡ್ತಿದ್ದೀನಿ. ನಿತ್ಯ, ಅದು ಏನಿಲ್ಲ ಅಕ್ಕ. ಹೌದು, ಇಷ್ಟೊತ್ತಾದರೂ ಊಟ ಮಾಡಿರಲಿಲ್ಲ, ಯಾಕೆ ಕೆಳಗಡೆ ಬಂದಿರಲಿಲ್ಲ? ರಾಧಾ, ತುಂಬ ಆಯಾಸ ಆಗ್ತಿತ್ತು ನಿತ್ಯ, ಅದು ಅಲ್ಲೇ ಪದೇ ಪದೇ ಮೆಟ್ಲಿಳಿಯೋದು ಹತ್ತೋದು ಮಾಡೋದು ಬೇಡ ಅಂತ. ನಿತ್ಯ, ಅದು ಸರಿನೇ, ಒಂದು ಕೆಲಸ ಮಾಡಿ, ಡೆಲಿವರಿ ಆಗೋ ತನಕ ಕೆಳಗಡೆ ರೂಮಲ್ಲಿ ಇರ್ಬೋದಲ್ವಾ? ರಾಧಾ, ನಾನು ಹಾಗೆ ಅಂದ್ಕೊಂಡಿದ್ದೆ, ನಾಳೆ ಇಲ್ಲ ನಾಡಿದ್ದು ಶಿಫ್ಟ್ ಮಾಡೋಣ, ಆದರೆ ಎಂಗೇಜ್ಮೆಂಟ್ ಗಾಬರಿಯಲ್ಲಿ ಅದೆಲ್ಲ ಆಗುತ್ತಾ ಹೇಳು? ನಿತ್ಯ, ರಾಧಕ್ಕ ಫಸ್ಟ್ ನೀವು ಮತ್ತು ಪಾಪು, ಮಿಕ್ಕಿದ ಆಮೇಲೆ. ನೀವು ಏನೂ ಚಿಂತೆ ಮಾಡಬೇಡಿ, ಈಗಲೇ ಶರತ್ ಸರ್ ಹೇಳ್ತೀನಿ, ನಾಳೆ ಅಷ್ಟರಲ್ಲಿ ಶಿಫ್ಟ್ ಮಾಡೇ ಬಿಡೋಣ, ಸರಿ ಅಲ್ವಾ ಅಂದ್ಲು. ರಾಧಾ, ಈಗ ಶರತ್ ಹತ್ರ ಮಾತಾಡೋಕ್ಕೆ ಹೋಗ್ತೀಯಾ? ಅವನು ನಿನ್ನ ಜೊತೆ ಮಾತಾಡಲ್ಲ ಈಗ ಅಂದ್ಲು. ನಿತ್ಯ, ಮಾತಾಡಲ್ವಾ? ಯಾಕಕ್ಕ, ಚೆನ್ನಾಗಿದ್ರಲ್ಲ, ಯಾಕೆ ಮಾತಾಡಲ್ಲ ಅಂದ್ಲು. ರಾಧಾ, ನಾಳೆ ಶರತ್ ಬರ್ತ್ಡೇ ನಿತ್ಯ. ನಿತ್ಯ, ಏನು ನಾಳೆ ಶರತ್ ಸರ್ ಬರ್ತ್ಡೇನಾ? ಮತ್ತು ಯಾಕೆ ಮನೆಯವರೆಲ್ಲ ಯಾರೂ ಏನೂ ಮಾತಾಡಲಿಲ್ಲ ಅದ್ರ ಬಗ್ಗೆ? ರಾಧಾ, ಯಾಕೆ ಅಂದರೆ ಅವನು ಮೂರು ವರ್ಷದಿಂದ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೋತಾ ಇಲ್ಲ ಅಂದ್ಲು. ನಿತ್ಯ, ಏನು ಮೂರು ವರ್ಷದಿಂದ ಸೆಲೆಬ್ರೇಟ್ ಮಾಡ್ತಲ್ವಾ? ಯಾಕೆ ಹಾಗೆ, ಏನಾಯಿತು ಅಕ್ಕ ಅಂದ್ಲು. ರಾಧಾ, ಯಾಕೆ ಅಂದರೆ ಅವನ ಹುಡುಗಿಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ ಅಂತೆ. ಅದನ್ನು ಕೇಳಿದಾಗಿಂದ ಇವನು ಕೂಡ ಮೂರು ವರ್ಷದಿಂದ ತನ್ನ ಬರ್ತ್ಡೇನ ಸ್ಟಾಪ್ ಮಾಡಿದ್ದಾನೆ ನಿತ್ಯ ಅಂದ್ಲು.
ನಿತ್ಯಾಗೆ ಒಂದು ಕಡೆ ಬೇಜಾರಾದರೆ ಮತ್ತೊಂದು ಕಡೆ ಎಲ್ಲಿಲ್ಲದ ಖುಷಿ. ತನ್ನ ಕಲಾವಿದನ ಅವಳನ್ನ ಅಷ್ಟು ಪ್ರೀತಿ ಮಾಡೋದು ನೋಡಿ ಖುಷಿಯಿಂದ ಕಣ್ಣೀರು ಉಮ್ಮಳಿಸಿ ಬಂತು. ಮನಸ್ಸಲ್ಲಿ ಅಂದರೆ ನನ್ನ ಕಲಾವಿದ ನಾನು ಬರ್ತ್ಡೇ ಸೆಲೆಬ್ರೇಟ್ ಮಾಡಲ್ಲ ಅಂತ ಅವರು ಸ್ಟಾಪ್ ಮಾಡಿದಾರಾ? ಮನಸ್ಸಲ್ಲಿ ಏನೋ ಒಂದು ಯೋಚನೆ ಬಂದ ಹಾಗೆ ಇತ್ತು. ರಾಧಕ್ಕ, ಸರಿ ನೀವು ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡಿ, ನಾನು ಬರ್ತೀನಿ, ಗುಡ್ ನೈಟ್ ಅಂತ ಹೇಳಿ ಅಲ್ಲಿಂದ ಹೋದ್ಲು. ನಿತ್ಯ ತನ್ನ ರೂಮಿಗೆ ಬರ್ತಾಳೆ. ಹ್ಞೂ, ನಾಳೆ ಶರತ್ ಸರ್ ಬರ್ತಡೆ, ಕಲಾವಿದನ ಬರ್ತಡೆ. ಶರತ್ ಸರ್, ನೀವು ಯಾರಿಗೋಸ್ಕರ ಬರ್ತಡೇ ಸ್ಟಾಪ್ ಮಾಡಿದ್ದೀರೋ ಅವಳಿಂದಲೇ ಮತ್ತೆ ನಿಮ್ಮ ಬರ್ತಡೇ ಸೆಲೆಬ್ರೇಟ್ ಮಾಡೋ ಹಾಗೆ ಮಾಡ್ತೀನಿ ಅಂತ ಖುಷಿಯಿಂದ ಟೈಮ್ ನೋಡಿದ್ಲು. ಟೈಮ್ ಲೆವೆನ್ ಫಾರ್ಟಿ ಆಗಿತ್ತು. ಟೈಮ್ ಆಲ್ರೆಡಿ ಲೆವೆನ್ ಫಾರ್ಟಿ ಆಗೋಗಿದೆ. ಅಲ್ಲ ನಿತ್ಯ, ಅಷ್ಟರಲ್ಲಿ ಹೇಗೆ? ಹ್ಞೂ, ಕೆನ್ನೆ ಮೇಲೆ ಕೈ ಇಟ್ಟು ಥಿಂಕ್ ಮಾಡ್ತಾ, ನೋ ಪ್ರಾಬ್ಲಮ್, ಕಲಾವಿದನ ಪಾರಿಜಾತ ಮನ್ಸು ಮಾಡಿದ್ರೆ ಅವನಿಗೋಸ್ಕರ ನಿಮಿಷನೂ ಗಂಟೆ ಮಾಡಬಹುದು ಅಂತ ನಾಚ್ಕೊಳ್ತಾ ಕಲಾವಿದನಿಗೆ ಸರ್ಪ್ರೈಸ್ ಪ್ಲ್ಯಾನ್ ರೆಡಿ ಮಾಡ್ಕೊಂಡಿದ್ಲು. ಶರತ್ ಬುಕ್ ಹಿಡ್ಕೊಂಡು ಓದ್ತಾ ಕೂತಿದ್ದ. ಇದ್ದಕ್ಕಿದ್ದ ಹಾಗೆ ಪವರ್ ಕಟ್ ಆಯಿತು. ತುಂಬ ಕತ್ಲೆ ಬೇರೆ. ಶರತ್, ಇವಾಗಲೇ ಪವರ್ ಹೋಗಬೇಕಾ? ಆಟೋಮೆಟಿಕ್ ಸೋಲಾರ್ ಸಿಸ್ಟಮ್ ಏನಾಯಿತು? ಇದು ಯಾಕೆ ಆನ್ ಆಗ್ತಿಲ್ಲ ಇನ್ನ ಅಂದ್ಕೊಂಡು ರೂಮಿಂದ ಹೊರಗೆ ಬರ್ತಾನೆ. ಸೋಲಾರ್ ಸಿಸ್ಟಮ್ ಕಡೆ ಹೋಗ್ತಾ ಇದ್ದ. ಏನೋ ಟಿಕ್ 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 ಅನ್ನೋ ಶಬ್ದ ಬರ್ತಾ ಇತ್ತು. ನನಗೆ ಯಾಕೋ ಇದು ನಿತ್ಯದೇ ಕೆಲಸ ಅಂತ ಅನ್ನಿಸ್ತಿದೆ. ಶರತ್ ಅದನ್ನು ಕೇಳಿ ಏನೋ ಸೌಂಡ್ ಬರ್ತಾ ಇದೆಯಲ್ಲ ಅಂದ್ಕೊಂಡು ಆ ಸೌಂಡ್ ಬರೋ ಕಡೆ ಹೆಜ್ಜೆ ಇಡ್ತಾ ಹೋದ. ಆ ಸೌಂಡ್ ಟೆರೆಸ್ ಮೇಲೆ ಕರ್ಕೊಂಡು ಹೋಯ್ತು. ಶರತ್ ಟೆರೆಸ್ ಮೇಲೆ ನಿಂತು ನೋಡ್ತಾ ಅಲ್ಲಿ ಯಾರೂ ಇಲ್ಲದನ್ನು ಕಂಡು, ಇಲ್ಲೂ ಯಾರೂ ಇಲ್ಲ, ಆದರೆ ಆ ಸೌಂಡ್ ಸುತ್ತ ನೋಡ್ತಾನೆ. ಕೆಳಗಿಂದ ಏನೋ ಬೆಳಕು ಕಾಣಿಸ್ತಾ ಇತ್ತು. ಶರತ್ ಆಶ್ಚರ್ಯದಲ್ಲಿ ಅಲ್ಲಿ ಏನದು ಅಷ್ಟು ಬೆಳಕು ಕಾಣಿಸ್ತಾ ಇದೆ ಅಂತ ಟೆರೆಸ್ ಮೇಲಿಂದ ಕೆಳಗೆ ನೋಡ್ತಾನೆ. ಒಂದು ಕ್ಷಣ ಅವನ ಕಣ್ಣನ್ನು ಅವನೇ ನಂಬದಾದ ಹಾಗೆ ಕೆಳಗೆ ದೀಪಗಳಿಂದ ನನ್ನ ಪ್ರೀತಿಯ ಕಲಾವಿದನಿಗೆ ಜನ್ಮದಿನದ ಶುಭಾಶಯಗಳು ಅಂತ ಬರೆದಿದ್ಲು. ಮತ್ತೆ ಪವರ್ ಬಂತು. ಸುತ್ತ ನೋಡ್ತಾನೆ. ಲೈಟ್ಸ್ ಕೂಡ ಕಲರ್ಫುಲ್ ಆಗಿತ್ತು. ಶರತ್ ತನ್ನ ಬರ್ತಡೇ ಅನ್ನೋದೇ ಮರ್ತು ಬಿಟ್ಟಿದ್ದ. ಅದನ್ನ ನೋಡ್ತಾ ಕಳೆದು ಹೋದ. ವಾವ್, ಸೋ ಇಂಪ್ರೆಸ್ಡ್, ಇದನ್ನು ಮಾಡಿದ್ದು ನನ್ನ ಪಾರಿಜಾತನ, ಮೈ ಗಾಡ್ ಅಂತ ಖುಷಿ ಪಡ್ತಾ ನಿಂತಿದ್ದ. ಅವನಿಗೇನು ಗೊತ್ತು ನಿತ್ಯ ಮಾಡಿರೋದು ಆ ಸುಳ್ಳು ಪಾರಿಜಾತ ಅಲ್ಲ ಅಂತ. ಅವನು ಆ ಸುಳ್ಳು ಪಾರಿಜಾತ ಅಂತ ಲಾವಣ್ಯ ಅಂತ ಅಂದ್ಕೊಳ್ತಾನೆ.
ಅವನು ಖುಷಿ ಪಡೋದು ದೂರದಲ್ಲಿ ನಿಂತು ತಾನೂ ಕೂಡ ಖುಷಿ ಪಡ್ತಾ, ಇವತ್ತೇ ನನ್ನ ಪಾರಿಜಾತ ಅಂತ ನಿಮಗೆ ಹೇಳ್ತೀನಿ ಸರ್ ಅಂದ್ಕೊಂಡು ತಾನು ಪ್ರೀತಿಯಿಂದ ಮಾಡಿದ ಕೇಕ್ ಕೈಯಲ್ಲಿ ಹಿಡಿದು ಹತ್ತಿರ ಬರೋಕೆ ಮುಂದಾದ್ಲು. ಅಷ್ಟ್ರಲ್ಲಿ ಬಂದ್ಲು ಈ ಲಾವಣ್ಯ. ಹ್ಯಾಪಿ ಬರ್ತ್ಡೇ ಶರತ್ ಅಂತ ಆ ಕಡೆಯಿಂದ ಬಂದು ಅವನ್ನ ತಪ್ಕೊಂಡ್ಲು. ನಿತ್ಯ ಅವಳು ಹಾಗೆ ತಪ್ಕೊಂಡಿದ್ದು ನೋಡಿ ಸಿಡಿಲು ಬಡ್ದಂತೆ ಹಾಗೆ ನಿಂತುಬಿಟ್ಲು. ಶರತ್, ಪಾರಿಜಾತ, ನಿಂಗೆ ನನ್ನ ಬರ್ತ್ಡೇ ಇನ್ನೂ ನೆನಪಿದ್ಯಾ? ಇದೆಲ್ಲ ನನಗೋಸ್ಕರ ನೀನು ಮಾಡಿದ್ದು ಅಲ್ವಾ? I am so happy. Lavanya, ಹೌದು ಶರತ್, ನಿನ್ನ ಬರ್ತ್ಡೇಗೆ ನನ್ನ ಕಡೆಯಿಂದ very small and special surprise, ಹೇಗಿದೆ, ಇಷ್ಟ ಆಯಿತಾ ಅಂದ್ಲು. ಶರತ್, ವಾವ್, ಮೈಂಡ್ ಬ್ಲೋಯಿಂಗ್. ನಿನಗೆ ಗೊತ್ತಾ ಪಾರಿಜಾತ, ಈ ಬರ್ತ್ಡೇ ನನ್ನ ಲೈಫಲ್ಲಿ ಮೋಸ್ಟ್ ಮೆಮೊರಿಯಬಲ್ ಆ್ಯಂಡ್ ಪ್ರೀಷಿಯಸ್. ಜೋರಾಗಿ thank you Parijatha, I love you, I love you, I love you so much. Thank you for coming to my beautiful life Parijatha. Parijatha, I am always breathe for you ಅಂತ ಖುಷಿಯಲ್ಲಿ ಕುಣಿತಾನೆ. ಆದರೆ ಅವನ ಎಲ್ಲ ಫೀಲಿಂಗ್ಸು ಕರೆಕ್ಟೇ, ನಿಜಾನೇ, ಬಟ್ ಅದನ್ನು ರಾಂಗ್ ಪರ್ಸನ್ ಹತ್ರ ಅವನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾನೆ ಅಷ್ಟೆ. ನಿತ್ಯ ದೂರದಲ್ಲಿ ನಿಂತು ನೋಡ್ತಾ ದುಃಖ ಉಮ್ಮಳಿಸಿ ಬಂದರೂ ಶರತ್ ಪಡ್ತಿರೋ ಖುಷಿ ಸಂಭ್ರಮ ನೋಡಿ ತಾನು ಖುಷಿ ಪಡ್ತಾ ನಿಂತಿದ್ಲು. ಲಾವಣ್ಯ ನಿತ್ಯನ ನೋಡಿ, ಓಯ್ ನಿತ್ಯ ತಗೊಂಡು ಬಂದ ಬಾ ಅಂದ್ಲು. ನಿತ್ಯ ಆಶ್ಚರ್ಯದಿಂದ ಮತ್ತೆ ಕೋಪದಲ್ಲಿ ಲಾವಣ್ಯನ ನೋಡಿದ್ಲು. ಕೈಯಲ್ಲಿ ಹಿಡಿದ ಕೇಕ್ ತಗೊಂಡು ಹತ್ರ ಬರ್ತಾಳೆ. ಶರತ್, ನಿತ್ಯ ನೀನು ಇನ್ನೂ ಮಲಗಿಲ್ವಾ? ನಿತ್ಯ ಅವನನ್ನೇ ನೋಡಿ ಇಲ್ಲ ಅಂತ ತಲೆ ಆಡಿಸಿದ್ಲು. ಲಾವಣ್ಯ, ಇಲ್ಲ ಶರತ್, ನಿತ್ಯ ಇನ್ನೂ ಮಲಗಿಲ್ಲ, ನಾನೇ ಅವಳಿಗೆ ನಿನಗೋಸ್ಕರ ಸ್ಪೆಷಲ್ ಕೇಕ್ ರೆಡಿ ಮಾಡಿಕೊಡು ಅಂತ ಹೇಳಿದ್ದೆ, ಅವಳು ರೆಡಿ ಮಾಡ್ತಾ ಇದ್ಲು, ತಗೊಂಡು ಬಂದಿದ್ದಾಳೆ ನೋಡು, ಕೊಡು ನಿತ್ಯ ಅಂತ ಅವಳ ಕೈಲಿದ್ದ ಕೇಕ್ ಕಿತ್ಕೊಂಡು ಟೇಬಲ್ ಮೇಲಿಟ್ಲು. ಮತ್ತೆ ನಿತ್ಯನ ನೋಡಿ, okay Nithya, thank you so much cake ಮಾಡಿಕೊಟ್ಟಿದ್ದಕ್ಕೆ, ನೀನಿನ್ನು ಹೊರಡು ಅಂದ್ಲು. ನಿತ್ಯ ಶರತ್ನ ನೋಡಿ ಕಣ್ ತುಂಬಿಕೊಂಡು ಹ್ಯಾಂಡ್ ಶೇಕ್ ಕೊಡ್ತಾ, ಹುಟ್ಟುಹಬ್ಬದ ಶುಭಾಶಯಗಳು ಸರ್ ಅಂದ್ಲು. ಶರತ್ ಅವಳನ್ನೇ ನೋಡಿ thank you so much Nithya ಅಂದ. ಲಾವಣ್ಯ ಶರತ್ನ ಕೈ ಹಿಡ್ಕೊಂಡು, ನಿತ್ಯ, ನಾವಿಬ್ಬರು ಪ್ರೈವೇಟ್ ಆ್ಯಂಡ್ ಪರ್ಸ್ನಲ್ ಆಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ತುಂಬ ಆಸೆಪಟ್ಟು ಇದೆಲ್ಲ ರೆಡಿ ಮಾಡಿದ್ದೀನಿ, ಪ್ಲೀಸ್ ಹೋಗ್ತೀಯಾ? ಹೋಗಿ ನಿದ್ದೆ ಮಾಡು, ಗುಡ್ ನೈಟ್ ಅಂದ್ಲು. ಹೊಸದಕ್ಕೆ ಅವಳು ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ. ನಿತ್ಯ ಶರತ್ನ ನೋಡಿ ಅಲ್ಲಿಂದ ಹೋಗೋಕೆ ಹೆಜ್ಜೆ ಮುಂದೆ ಇಟ್ಲು. ಅಷ್ಟರಲ್ಲಿ ಶರತ್ ಹೋಗುವವಳ ಕೈ ಹಿಡ್ಕೊಂಡ. ಲಾವಣ್ಯ ಶರತ್ನ ಕೈ ಹಿಡ್ಕೊಂಡ್ರೆ ಶರತ್ ನಿತ್ಯ ಕೈ ಹಿಡ್ಕೊಂಡಿದ್ದ. ಎಲ್ಲೂ ಹೋಗ್ಬೇಡ ನಿತ್ಯ ಪ್ಲೀಸ್. ನಿತ್ಯಗೆ ಮತ್ತಷ್ಟು ಖುಷಿ ಆಯಿತು. ಇಲ್ಲ ಸರ್, ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತ ಮನಸ್ಸಲ್ಲೇ ಖುಷಿಪಟ್ಲು. ಲಾವಣ್ಯ, ಅಲ್ಲ ಶರತ್, ನಾವಿಬ್ಬರೇ ಇರಬೇಕು ಅಂತ ನಾನು ಇಷ್ಟೆಲ್ಲ ಮಾಡಿದರೆ ನೀನು ನೋಡಿದ್ರೆ ಇವಳು ಇರಲಿ ಅಂತ ಇದೆಯಲ್ಲ ಅಂದ ಹೇಳಿದ್ಲು. ಶರತ್, ಅಲ್ಲ ಲಾವಣ್ಯ, ಪಾಪ ನಿತ್ಯ ಕೈಯಲ್ಲಿ ಇಷ್ಟೊತ್ತು ನಿದ್ದೆ ಹಾಳು ಮಾಡಿ ಕೇಕ್ ಮಾಡೋಕೆ ಹೇಳ್ದೆ ತಾನೆ, ಅವಳು ರೆಡಿ ಮಾಡಿದ್ಮೇಲೆ ಅವಳು ಸೆಲೆಬ್ರೇಷನಲ್ಲಿ ಇರಬೇಕು ತಾನೆ, ಕೇಕ್ ರೆಡಿ ಮಾಡಿಸ್ಕೊಂಡು ಹೋಗು ಅಂದರೆ ಹೇಗೆ? ಮನುಷ್ಯತ್ವ ಅಂತಾರಾ ಅದನ್ನು? ನೀನು ಇಲ್ಲೇ ಇರು ನಿತ್ಯ. ಲಾವಣ್ಯ ಉರ್ಕೊಂಡು ನಿತ್ಯನ ನೋಡ್ತಾಳೆ. ನಿತ್ಯ ಐಬ್ರೋ ಮೇಲ್ ಮಾಡಿ ಅವಳನ್ನೇ ಕಿಂಡಲ್ ಮಾಡಿ ಸ್ಮೈಲ್ ಮಾಡ್ತಾಳೆ. ಮತ್ತೆ ತಗೊಳ್ಳಿ ಸರ್ ಕೇಕ್ ಕಟ್ ಮಾಡಿ ಅಂತ ತಾನೇ ಶರತ್ ಕೈಗೆ ನೈಫ್ ಕೊಡ್ತಾಳೆ. ಶರತ್ ಕೇಕ್ ಕಟ್ ಮಾಡಿ ಸ್ಮಾಲ್ ಪೀಸ್ ಆಫ್ ಕೇಕ್ ತಗೊಂಡು ಡಮ್ಮಿ ಪಾರಿಜಾತಕ್ಕೆ ತಿನ್ಸೋಕೆ ಹೋಗ್ತಾನೆ. ನಿತ್ಯ ಪಟ್ಟಂತ ಅವನ ಕೈನ ಹಿಡಿದು ತನ್ನ ಕಡೆ ತಿರುಗಿಸ್ಕೊಂಡ್ಲು. ಕೈಲಿದ್ದ ಕೇಕ್ನ ತಿಂತಾಳೆ. ಮತ್ತು ಶರತ್ಗೂ ಕೂಡ ಕೇಕ್ ಕಟ್ ಮಾಡಿ ತಿನ್ಸಿದ್ಲು. ಮತ್ತೆ ಶರತ್ ಲಾವಣ್ಯಗೂ ತಿನ್ನಿಸ್ತಾನೆ. ಆದರೆ ಲಾವಣ್ಯ ಉರ್ಕೊಂಡು ನಿತ್ಯನೇ ನೋಡ್ತಾಳೆ. Nithya, once again wish you many more happy returns of the day Sharath sir ಅಂದ್ಲು. ಶರತ್, thank you ನಿತ್ಯ ಅಂದ. ನಿತ್ಯ ಲಾವಣ್ಯನ ನೋಡಿ ವ್ಯಂಗ್ಯವಾಗಿ ನಗ್ತಾ, ಶರತ್ ಸರ್ ನಾನು ಬಂದ ಕೆಲಸ ಆಯಿತು, ಲಾವಣ್ಯ ಹೇಳಿದ್ಲಲ್ಲ ಅದೇನೋ ಪ್ರೈವೇಟ್ ಆ್ಯಂಡ್ ಪರ್ಸ್ನಲ್ ಅಂತ, ನೀವು ಮುಂದುವರಿಸಿ, ನಾನು ಇಲ್ಲಿಂದ ಹೋಗ್ತೀನಿ, ಓಕೆನಾ? ಅದು ಅಲ್ಲದೆ ನೀವಿಬ್ಬರು ಮದುವೆ ಆಗ್ತಿದ್ದೀರಾ, ನಾಳಿದ್ದು ನಿಶ್ಚಿತಾರ್ಥ ಬೇರೆ ಆಗ್ತಿದೆ, ತುಂಬಾ ಮಾತಾಡ್ಕೊಳ್ಳೋದಿರುತ್ತೆ ಪರ್ಸ್ನಲ್ ಆಗಿ ಅನ್ನೋದನ್ನು ಒತ್ತಿ ಒತ್ತಿ ಹೇಳ್ತಾಳೆ. ಸ್ವಲ್ಪ ಬೇಗ ಮಲ್ಕೋಬೇಕು ಸರ್, ನಾಳೆ ತುಂಬ ಕೆಲಸ ಇದೆ ನನಗೆ, ನೀವು ಮುಂದುವರಿಸಿ, ಬರಲಾ? Bye sir, good night. Good night Lavanya ಅಂತ ರೇಗಿಸ್ಕೊಂಡು ನಮ್ಮ ನಿತ್ಯ ಲಾವಣ್ಯ ಊರಿಸ್ಕೊಂಡು ಅಲ್ಲಿಂದ ಹೋದ್ಲು. ಏನೇ ಅಂದರೂ ನಮ್ಮ ನಿತ್ಯ ಥರ ಇರಬೇಕಪ್ಪ ಹುಡುಗಿರು. ಯಾವುದೇ ಒಂದು ಸಿಚುಯೇಷನ್ ಬಂದರೂ ಅದನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಇವಳಿಗೆ ಚೆನ್ನಾಗಿ ಗೊತ್ತು. ಸೊ ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ.
ಲಾವಣ್ಯ ಅವಳನ್ನೇ ಗುರಾಯಿಸಿ ಕೋಪದಲ್ಲಿ ನೋಡ್ತಾ ನಿಂತಿದ್ಲು. ನಿತ್ಯ ಅಷ್ಟು ದೂರ ಹೋಗಿ ಮತ್ತೆ ಹಿಂದೆ ತಿರುಗಿ ಲಾವಣ್ಯನ ನೋಡಿ ಕಣ್ಣು ಹೊಡೆದು ಪ್ಲೇನ್ ಕಿಸ್ ಮಾಡ್ತಾ ಬಾಯ್ ಅಂದ್ಲು. ಲಾವಣ್ಯ, ಛೇ ಎಲ್ಲ ನನಗೆ ಉಲ್ಟಾ ಹೊಡೆಯುತ್ತೆ ಅಂತ ಹುರ್ಕೊಂಡ್ಲು. ಶರತ್, ಸರಿ ಲಾವಣ್ಯ, ನೀನು ಹೋಗಿ ನಿದ್ದೆ ಮಾಡು, ಗುಡ್ ನೈಟ್. ನಿತ್ಯ ಮಾಡಿದ ದೀಪದ ಅಲಂಕಾರ ನೋಡ್ತಾ ನನಗೆ ಈ ಅಟ್ಮಾಸ್ಫಿಯರ್ನ ಒಬ್ಬನೇ ಎಂಜಾಯ್ ಮಾಡಬೇಕು, ಪ್ಲೀಸ್ ನಾನು ಆಮೇಲೆ ಬರ್ತೀನಿ, ನೀನು ಹೋಗು ಅಂದ. ಪಾರಿಜಾತ ಹೋದ್ಮೇಲೆ ಡಮ್ಮಿಗೇನು ಕೆಲಸ, ಅವಳು ಊರ್ಕೊಂಡು ಅಲ್ಲಿಂದ ಹೋದ್ಲು.